Hey guys, welcome back to new vlog. ನಮ್ಮಮ್ಮ ಈಗ ಎಲ್ಲ ಕುತ್ಕೊಂಡು ಈಗ ನನ್ನ ವ್ಲಾಗ್ ಈಗ ಇಲ್ಲಿ ನೋಡ್ತಾರೆ ಗೈಸ್. ಈಗ ಆ್ಯಕ್ಚುಲಿ ಈಗ ಟೈಮ್ ಆಗೈತೆ ಕಾಲೇಜು, ಅದೇ 8:30ಗೆ ಐತೆ, ಇನ್ನೂ ಕರೆಕ್ಟಾಗಿ 7 ನಿಮಿಷ ಐತೆ 8:30ಗೆ. ಈಗ ನಮ್ಮಮ್ಮ ಈಗೇನೋ ಅದೇ ಡ್ರೈ ಫ್ರೂಟ್ಸಿನ ಶೇಕ್ ಮಾಡೋರೆ. ಈಗ ಇದನ್ನು ಕುಡಿದ್ಬಿಟ್ಟು ಕಾಲೇಜ್ಗೆ ಹೋಗೋಣ, ಒಂದ್ಸಲ ಸ್ಪೂನಲ್ಲಿ ಅಲ್ಲಾಡ್ಸೋಣ. ಸರಿ ಹೋಗಿ ಬರ್ತೀನಿ. ಇದು ಆಮೇಲೆ ಹಂಗೆ ತಿಂಡಿಗೆ ಬರ್ತೀನಿ 10:30 ಹಂಗೆ. ಹಾಂ, ತಿಂಡಿ ಮಾಡಿರು. ಬಾಯ್ ಚಾರ್ಲಿ.
ಮಕ್ಕಳು ಸಾಯ್ತಾರ.
ಇಲ್ಲೆಲ್ಲ ಕ್ಲೀನಾಗಿ ಇದು ಏನೋ ಟ್ಯಾಕ್ಟರ್ ತಗೊಂಡು ಬಂದು ಇಲ್ಲೆಲ್ಲ ಊತ್ರೆ ಜೋಳ ಎಲ್ಲ ಹಾಕ್ಬೋದಲ್ವಾ?
ನೀರು ಬಿಡೋಕೆ ಬೇಡ ಕಣಪ್ಪ,
ಹಾಕನಾ? ಯಾಕೆ
ಅಂತ ಒಳ್ಳೆ ಕೆಲಸ ಮಾಡಬಾರ್ದು.
ತಿಂಡಿ ಮಾಡ್ದ?
ಹ್ಞೂ ಮಾಡ್ಕೊಂಡು
ಬಾ, ಮನೆಗೆ ಹೋಗತ್ಲಾಗಿ ಉಪ್ಪಿಡ್ತೀನಿ ನಾನು.
ಇಲ್ಲ, ನಮ್ಮ ಅತ್ತೆ ಮನೆಗೆ ಐತಿ ಗಾಳಿ ಬೇರೆ.
ಬಾರ್ಲ ಇರ್ಲಿ, ನಮ್ಮ ಮನೆಗೆ ಬಂದು ಉಪ್ಪಿಡ್ತೀನಿ ಅಂತೆ.
ಬೇಡ ಬೇಡ, ಉಪ್ಪಿಟ್ಟು ಉಪ್ಪಿಟ್ಟ ಉಪ್ಪಿಟ್ಟು ತಿನ್ನಲ್ಲ ಬಿಡು.
ಮಾಡ್ತಿದೀಯಾ? ಊಟ ಇಲ್ಲ, ಯಾರ್ದಿದ್ದು ಗಾಡಿ ನಿಂದ? ಓ ಬುಟ್ಟ ಬುಟ್ಟ ಫಸ್ಟ್ ಗೇರಲ್ಲಿ ಬಿಡೀಗ ಕ್ಲಚ್ ಕ್ಲಚ್ ಬಿಡು, ಸಡನ್ ಆಗಿ ಬಿಡು, ಸಡನ್ ಹಿಂಗ ಆಫ್ ಮಾಡ್ಕ.
ಬಿಡ್ಲ ಎತ್ತಿದ್ದಕ್ಕೆ ಬೇರೆದು ಸಿಗೋರ್ಗಿದ್ದಾರೆ ಹಿಂದಕ್ಕೆ
ನೀನ್ ಎಂತ ಬೋಳಿ ಮಗ ನೀನ್.
ಹಿಂದಕ್ಕಳ್ಳ ಬುಟ್ಟ ಬುಟ್ಟ ಬುಟ್ಟ.
ಬಿಡ, ಇದಕ್ಕೆ ಇದಕ್ಕೆ ಬಿಡ್ಲ, ಬೈಕ್ ಇದ್ದಾರೆ ಆಗಿಲ್ಲ.
ಜಾಸ್ತಿ ಇದ್ ಕೊಡ್ಲಾ, ಎಕ್ಸಿಲೇಟರ್ ಕೊಡ್ಲಾ ಹಂಗೆ. ಏನಿಲ್ಲ, ತಿಂಡಿ ಉಪ್ಪಿಟ್ಟು.
ನಿನ್ ಫೇವರೇಟ್.
ಹ್ಞೂ ಹಲೋ, ಬಂದೈತ್ ರೆಡಿ, ಇನ್ನೇನು ಹೊರಟೆ, ಇನ್ನೇನು ಸ್ವಲ್ಪ ಹೊತ್ತು.
ಚಿರು, ಎಲ್ಲಿಗೆ ಹೋಗ್ತಾ ಇದೀಯಾ?
ಹಾಂ, ಹಿಂಗೆ ಎಲ್ರು ಫ್ರೆಂಡ್ಸ್ ಎಲ್ರು
ತಿನ್ನಮ್ಮ, ತಿನ್ನು, ಚೆನ್ನಾಗಿ ತಿನ್ನು.
ಹೋಗಿ ಹೋಗಿ ಉಪ್ಪಿಟ್ಟು ಮಾಡಿದ್ಯಲ್ಲಮ್ಮ.
ಹೊರ್ಗಡೆ ಫುಡ್ಡಿಗಿಂತ ಚೆನ್ನಾಗಿರುತ್ತೆ, ತಿನ್ನು.
ಮೊಸರು ಹಾಕಮ್ಮ, ಮೊಸರ. ಮೊಸರು ಆಯ್ತಾ ಇಲ್ವಾ? ಓಲಿ ಉಪ್ಪಿನಕಾಯಿ ಆದ್ರೆ ಹಾಕು. ತಗಬಾ ತಗಬರಮ್ಮ.
ಉಪ್ಪಿನಕಾಯಿ ಆಗಲೇ ಹೇಳೋದಲ್ವೇನೋ, ಇಲ್ಲಾಂದ್ರೆ ಎದ್ದೋಗಿ ಹಾಕೊಳಕ್ಕಾಗಲ್ವಾ?
ಗೈಸ್, ಉಪ್ಪಿಟ್ಟು ಜೊತೆಗೆ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಒಂದ್ಸಲ ನೀವು ಟ್ರೈ ಮಾಡಿ. ಈಗ ತಿಂಡಿ ಎಲ್ಲ ಆಯ್ತಾ? ನಮ್ಮಮ್ಮ ಈಗ ಪಪ್ಪಾಯ ಹಣ್ಣು ಕುಯ್ದು ಕೊಟ್ಟವ್ರೆ. ಮಳೆ ಮೋಸ್ಟ್ಲಿ ಹಾಸನ್ ಕಡೆ ಮರ್ತ್ಕತ್ತೋ ಏನೋ ಬರೋಕ್ಕೆ. ನೋಡಿ ಇಲ್ಲಿ ಎಷ್ಟು ಬಿಸಿಲೈತೆ, ಅದು ಆಕಾಶ ನೋಡಿ ಎಷ್ಟು ಕ್ಲಿಯರ್ ಆಗೈತೆ. ಒಂದು ಚೂರು ಮೋಡ ಅಂದ್ರೆ ಮೋಡನೇ ಇಲ್ಲ ಅಪ್ಪ. ಹಾಂ, ಏನಿಲ್ಲ, ನಿಂದೊಳ್ಳೆ ಮಳೆ ಬರ್ಸು ಅಂದರೆ ಸುಮ್ಮ ಮಕ್ಕ ಮಕ್ಕ ನೋಡ್ಕೊಂಡು ಇರ್ತೀಯ, ಬಂದು ಕೆರೆ ಅಂತ ಬೇರೆ ಹೇಳ್ತೀಯ.
ಮಾಡ್ದ ಅದಕ್ಕೆ ಸುಮ್ಮನೆಲ್ಲ
ಗೈಸ್, ಅಂತೂ ನಮ್ಮ ಭವನ್ ಹೊಸ ಗಾಡಿ ತಗೊಂಡವನೆ, ಡ್ಯೂಕ್ 390. ಹ್ಞೂ ಕಣ್ಲ, ಆದ್ರೆ ಕೀ ಮಾತ್ರ ಒಂದು ಎಲೆಕ್ಟ್ರಿಕ್ ಸ್ಕೂಟಿ ಇದೆ ತಂದವನೆ.
ಓನರ್ ನೋಡಿ ಬೈತಾರೆ, ಬೇಡ ಸುಮ್ಮನೆ.
ಲೋ, ನಿನ್ ಗಾಡಿ ಅಂದಲ್ಲ.
ಒಳ್ಳೆ ಆಯ್ತು ಈಗ.
ಗೈಸ್, ನಮ್ಮ ಭವನ್ ಒಂದು ಒಂದು ರೌಂಡ್ ರೌಂಡ್ ಕೊಟ್ಟವನ ಅವ್ರಿಗೆ ಅಷ್ಟೇ. ಈಗ ಅವ್ರು ತಗೋ ಬರ್ತಾರೆ ಈಗ.
ಏ ಸುಮ್ನೆ.
ಹೇಳ ಹೇಳ ಹೇಳ, ಇರ್ಲಿ ಇರ್ಲಿ ಹೇಳ.
ಇವತ್ತು ಕ್ಲೀನಾಗಿ ಟೆರಸ್ ಮೇಲೆ ಕಿಳ್ಸವ್ನೆ, ಗನ್ನು ಇಲ್ಲ. ಕೆಳಗೆ ಇಳಿದ್ರು ಹೊಡಿತಾರೆ. ನೋಡ ತಕ ನೋಡ್ದೆ, ಇವ್ರೆಲ್ಲ ಸತ್ತೋದ್ರು. ನಾನ್ ಇನ್ನೇನ್ ಮಾಡೋಣ ಅಂತ ನಾನು ಟೆರೆಸ್ ಮೇಲಿಂದ ನೆಗಸ್ದೆ. ಅಲ್ಲಿ ಇಬ್ರಿದ್ರು, ಆ ಕಡೆಯಿಂದ ಒಬ್ಬ, ಈ ಕಡೆಯಿಂದ ಒಬ್ಬ, ಡಮ್.
ಗುಮ್ಮೋದ್ರು.
ನಾನು ಇನ್ನೇನ್ ಮಾಡೋದು, ಸೂಸೈಡ್ ಮಾಡ್ಕೊಳ್ಳೋಣ ಅಂತ ಟೆರಸ್ ಮೇಲೆ ಎಗರ್ದೆ. ಏ, ಇಲ್ಲ, ಆತರ ಬಿದ್ರು ಹೋಗಲ್ಲ. ಹೋಗಿದ್ ಕಣ, ಟವರ್ ಮೇಲೆಲ್ಲ ಇನ್ನ ಬಿದ್ರೆ.
ಬರ್ರಿ ಮತ್ತೋಗಣ. ನೀನೆಲ್ಲ ಜಿಮ್ಮಿಗೆ ಹೋಗ್ತೀನಿ ನೀನು?
ನಡ್ರಿ ಹೋಗೋಣ, ಟೈಮ್ ಆಯ್ತು. ಹ್ಮ್.
ನೀನುವಾ?
ನಡ್ರಿ.
ಏನ್ ಹೋಯ್ತೀನಿ, ಟೈಮ್ ಪಾಸ್ ಮಾಡ್ತೀನಿ.
ಫುಟ್ಬಾಲ್.
ಅಲ್ಲಿ ಬರೀ ಬರೀ ಕತೆ ಹೊಡಿದಾಗದ್ ಕಣ. ಅವ್ರು ಇವರು ಹಿಂಗೆ ಹಿಂಗೆ ಪ್ರೋಟೀನು ಹಿಂಗೆ ಹಿಂಗೆ ಏನ್ ನಾನು ಅನ್ಕೊಂಡ ಒಂದ್ಸಲ ಮಾಡ್ತೀನಿ, ಮೈಕೈ ನೋವು ಬರುತ್ತಾ.
ಸರಿ, ಶರ್ಟ್ ಹಾಕಿದ್ಯಾ? ಅಲ್ಲಿ ಬಿಸ್ತೀಯಾ?
ನಮ್ ಬಾಡಿ ತೋರ್ಸ್ಬೇಕಲ್ಲ.
ಅಮ್ಮ, ಇವಾಗ ಊಟ ಏನಿಲ್ಲ.
ಮುಗೀತ ಕಾಲೇಜು?
ಹ್ಞೂ, ಮುಗೀತು. ನಿಂದಾಯ್ತಾ ಊಟ?
ಹ್ಞೂ, ನಂದು ಹಣ್ಣಿಂದ ಆಯ್ತು. ಪಪ್ಪ ಮನ್ಗಿತ್ತಾ ಈಗ ಬರ್ಬೇಕು.
ಹ್ಞೂ, ಅದು ಹಂಗೆ ಜ್ಯೂಸ್ ತಕ್ಕೊಡು. ಇದೆಲ್ಲ ಕಣಮ್ಮ.
ಅಲ್ಲಿ ಎಲ್ಲಿದೆ ಮತ್ತೆ? ಮುಚ್ಚು ಬಾ.
ಅಮ್ಮ, ಇದೇನಮ್ಮ ಹಿಂಗೆ ಕ್ರೀಮ್ ಎಲ್ಲ ಹಚ್ಕತ್ತಿದ್ಯಾ ನೀನು?
ಹ್ಞೂ.
ದೂರ ಸಿಟಿಗ ಏನು ತರಕ್ಕೆ ಹೇಳಮ್ಮ.
ಸಿಟಿ. ಹ್ಞೂ. ಅಣ್ಣಂಗೆ ಟೀ ಶರ್ಟು, ಪ್ಯಾಂಟು, ನೈಟ್ ಪ್ಯಾಂಟು.
ಹ್ಞೂ, ವಾ, ನಂಗೆ
ನೀನು ಬಂದರೆ ನಿನಗೆ,
ವಾ, ನಾನು ಬರಲ್ಲ.
ನೀನು ಬರಲಿಲ್ಲ ಅಂದರೆ ನನಗೆ.
ನಾನು ಬರಲ್ಲ, ನೀನೇ ಹೋಗ್ಬಿಟ್ಟು. ನಂಗೊಂದೆರಡು ಟೀ ಶರ್ಟ್ ತಗೋ ಬಾರ. ನಾನು ಬರಲ್ಲ, ಬೇಕಿದ್ರೆ ನೀವು ಹೋಗ್ಬಿಟ್ಟು ಬನ್ನಿ, ಮೂರು ಜನ ಬೇಡ.
ಓ, ಅಲ್ಲಿ ಹೋಗಿ ಫೋನ್ ಮಾಡ್ತೀನಿ ಬಾ. ಬಟ್ಟೆ ಅಂಗಡಿಗೆ ಅವನು ಬರಲ್ವಂತೆ, ನೀನು ಬರಲ್ವಂತೆ. ನಿಮ್ಮಿಬ್ರಿಗೆ ತರಕ್ಕೆ ನಾನು ಯಾಕೆ ಹೋಗ್ಬೇಕು?
ಅಲ್ಲ, ನಾನು ಈ ಮುಂಚೆನೇ ಹೇಳಿದ್ದೆ ತಾನೇ ನಾನು ಬರಲ್ಲ ಅಂತ.
ನೀನು ಮುಂಚೆನು ಹೇಳಿಲ್ಲಪ್ಪ, ನೀನು ಈಗಲೇ
ಇವಾಗ ಇವನು ಅಮ್ಮ, ನಾನು ಕಾಲೇಜಿಂದ ಬಂದ ತಕ್ಷಣ ಹೇಳಿದ್ದೀನಿ.
ಕಿರ್ಚ್ಕೋಬೇಡ. ಯಾವನಾರ ಬಂದು ಗೇಟ್ ಹತ್ರ ಬೆಲ್ಲೋ ಆರನ ಮಾಡಿದ್ರೆ ಸಾಕು ನಾಯಿ.
ಅವ್ರು ಬಟ್ಟೆ ಅಂಗಡಿ ಕರೆದ್ರೆ ನಾನು ಹೋಗಲ್ಲ, ಬಟ್ಟೆ ಅಂಗಡಿಗೆಲ್ಲ ನಾನು ಹೋಗಲ್ಲ ಹೇಳ್ಬೇಕು ಅಂದ್ರೆ.
ಅಲ್ಲ ಕಣ, ಬಟ್ಟೆ ಅಂಗಡಿ ಕರಿಯಕ್ಕೆ ಅವ್ರ ಬಟ್ಟೆ ತೆಗಿಯಕ್ಕೆ ನಿನ್ನೆ ಕರೀತಾರೆ?
ಹ್ಞೂ, ಮತ್ತೆ ಅದನ್ನೇ ಹೇಳಿದ್ದು.
ಅದನ್ನ ಹೇಳು ಫಸ್ಟು. ನಿಂಗೆ ತಕೊಡೋದಾರು ಹೋಯ್ತೀಯಾ?
ವಾ, ಇವನ್ಯಾಕೆ ಹಿಂಗೆ ನಾಟಕ ಮಾಡ್ತಾವನೆ?
ನೀನು ಮಾಡ್ದಲ್ಲ, ಅದಕ್ಕೆ ನಾನು ಮಾಡ್ತೀನಿ ಅಂತ ಮಾಡ್ತಾವ.
ಏನಂತ ಅವನ್ ಗೇಮ್ ಆಡಕ್ಕೆ
ಇವನೇನು ಮುಚ್ಚಿಡ್ದೈತ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಬೇಕಾದ್ರೆ ಫೋನ್ ತಗೊಂಡೋಗು.
ಯಾರಿ?
ಬರೋದಾದ ಬನ್ನಿ, ಇಲ್ಲಾಂದ್ರೆ ನಾನು ಬಟ್ಟೆ ಬದಲಾಯಿಸಿ ಕೂತ್ಕೋತೀನಿ, ಪಪ್ಪಂಗೆ ದುಡ್ಡು ವಾಪಸ್ ಕೊಡ್ತೀನಿ ಅಷ್ಟೇ.
ಇವನು ಒಳ್ಳೆ ಇನ್ನೂ ಟೈಮಲ್ಲಿ 5:30 ಅಲ್ಲ, 5:15 ಆಗೈತೆ, ಇವಾಗಲೇ ಸ್ಕ್ರೀನ್ ಹಾಕೊಂಡು ಕೂತ್ಬಿಟ್ಟವನೆ.
ನಾನೇ ಹೇಳಿದ್ದು ಸ್ಕ್ರೀನ್ ಹಾಕು ಅಂತ.
ಏಕೆ?
ನಾವು ಈಗ ಹೊರಟವಲ್ಲ, ಬಾ.
ಏ ಇರ್ಲಿ ಇರ್ಲಿ, ನಾನು ಇರ್ತೀನಲ್ಲ,
ಹೇ ಬಾರ, ಕಪ್ ಕಪ್ ಹೆಂಗ್ ಆಡ್ಬೇಡ ಬಾ.
ನಾನು ಇರ್ತೀನಿ ಅಂತ ಹೇಳ್ತಿಲ್ವಾ?
ಮಾತಾಡಬೇಡ ನೀನು. ಬಾ ಪ್ರಬಣ.
ನೈನ್ ಪಪ್ಪ ಹೇಳಿರೋದು.
ನೀಟಾಗಿ ತಲೆ ಬಾಚ್ಕೊ ಬಾ. ನಿಂಗೆ ಹಂಗೆ ಬರ್ದ ಹೋದ್ರೆ ಅವ್ನು ರೀಲ್ಸಿಗೆ ನೀನ್ ಕರಿ ನಿಜ ನಾನು ಬಂದ್ಬಿಟ್ಟು ಮತ್ತೆ ಕೇಳು.
ಅಮ್ಮ, ಹಂಗಿದ್ ಜೊತೆಗೆ ಚಾಲಿಗೂ ಬಟ್ಟೆ ತಗೋ ಬರಮ್ಮ.
ಹ್ಞೂ, ತರ್ತೀನಿ.
ನಂಗೊಂದೆರಡು ಟೀ ಶರ್ಟ್, ಚಾಲಿಗೆ ಒಂದೆರಡು ಟೀ ಶರ್ಟ್.
ಗಾಡಿ ಕೀ ತಗೊಂಬರ.
ಸ್ಪ್ಲೆಂಡ್ರು ತಗೊಂಡಿದ್ಯಾ? ತಗ ಕ್ಯಾಚ್.
ರೀಲ್ಸ್ ಮರ್ತು ಬಿಡು, ರೀಲ್ಸ್ನ ಮರ್ತು ಬಿಡಿನ ಅದಕ್ಕೆ.
ಏಕೆ? ಆಮೇಲೆ ಬಾ, ನಿಂಗೊಂದೇನೋ ಹೇಳ್ಬೇಕು.
ಏನ?
ಹೇಳ್ತೀನಿ, ನೀನು ಫಸ್ಟ್ ಬಟ್ಟೆ ನಂಗೆ ಬಟ್ಟೆ ತಗ ಬಾ.
ಅದೇ ರೀಲ್ಸ್ ಮಾಡೋರೆ, ನೀ ಹೇಳ್ಬೇಡ, ಬರಲ್ಲ. ಪ್ರಾಮಿಸ್ ಮಾಡಿದೀನಿ ಅಂದ್ಮೇಲೆ ಬರಲ್ಲ. ಬಾ ಚಾರ್ಲಿ, ಇತ್ಕೊ ಬಾ.
ಏ, ಪ್ಯಾಂಟ್ ಹಾಕಿಲ್ಲ, ಚಡ್ಡಿಲಿದ್ದೀನಿ.
ಬಾ ಸುಮ್ಮನೆ ಮಗ.
ಚಾರ್ಲಿ ಬಾರ. ಸರಿ ಆಯ್ತಮ್ಮ. ಅಮ್ಮ, ನಂಗೊಂದರ ಟೀ ಶರ್ಟ್. ನಮ್ಮಮ್ಮ ಹೆಂಗ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂದರೆ, ನಿನಗೆ ಬರಲಿಲ್ಲ ಅಂದರೆ ನಾನು ಇನ್ನು ನಿನ್ನ ರೀಲ್ಸ್ ಮಾಡೋಕ್ಕೆ ನಾನು ಬರಲ್ಲ ಅಂತಾರೆ. ಹಾಂ, ಏನಪ್ಪ ಹೇಳೋದು? ಆ್ಯಕ್ಚುಲಿ ಮೇಯ್ನು ನಮ್ಮ ಅಣ್ಣಂಗೆ ಬಟ್ಟೆ ತಕ್ಕೊಡಕ್ಕೆ ಹೋಗ್ತವ್ರೆ, ಅದು ಬೇರೆ ನನ್ನನ್ನು ಬೇರೆ ಕರೀತವ್ರೆ, ನೀನು ಬಾ ನೀನು ಬಾ ಅಂತ. ಗೈಸ್, ಆ್ಯಕ್ಚುಲಿ ನಂಗೇನಿಲ್ಲ, ನಾನು ಹೋಗಿ ಬರ್ತಿದ್ದೆ, ಬಟ್ ಬಟ್ಟೆ ಅಂಗಡಿಗಲ್ವಾ. ಗೈಸ್, ನಮ್ಮಮ್ಮ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬಂದ್ರಪ್ಪ.
ಏಯ್ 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 ಚಾರ್ಲಿ.
ಎಲ್ಲಿಗೆ ಹೋಯ್ತವನೆ? ತಂದ ಬಟ್ಟೆ? ಏಕೆ?
ನೈಟ್ ಪ್ಯಾಂಟ್ ಮಾತ್ರ ತಂದಷ್ಟು.
ಮತ್ತೆ ಇದೊಂದು ತರಕ್ಕೆ ನೀನು ಬಾ ನೀನು ಬಾ.
ಅಲ್ಲಿ ಟೀ ಶರ್ಟ್ ಯಾವ ಚೆನ್ನಾಗಿತ್ತು.
ಗೈಸ್, ಆ್ಯಕ್ಚುಲಿ ನೀವು ಅನ್ಕೋಬೋದು, ಏನು ಇವ್ರಮ್ಮ ಹಿಂಗೆ ಬಟ್ಟೆ ತರಕ್ಕೆ ಹಿಂಗೆ ಕರಿತವ್ರಲ್ಲ ಅಂತ. ಆ್ಯಕ್ಚುಲಿ ಬಟ್ಟೆ ತರಕ್ಕೆ ಕರ್ಕೊಂಡೋಗಿದ್ದು ಬರೀ ನೈಟ್ ಪ್ಯಾಂಟುಗಳು, ಬರೀ ಇಷ್ಟೇ ಇಷ್ಟೇ ತರಕ್ಕೆ ನನ್ನನ್ನು ಹಂಗೆ ಕರಿತಿದ್ರು ನೋಡಿ. ಈ ಎರಡು ನೈಟ್ ಪ್ಯಾಂಟು ಒಂದು ಯಾವುದೋ ಒಂದು ಟೀ ಶರ್ಟ್ ತಂದವ್ರೆ. ಆ್ಯಕ್ಚುಲಿ ಅಲ್ಲಿ ಬಟ್ಟೆ ಅಂಗಡಿಲಿ ಏನೋ ಜಾಸ್ತಿ ಕಲೆಕ್ಷನ್ ಏನೂ ಇರಲಿಲ್ವಂತೆ, ಸೊ ಅದಕ್ಕೆ ಇಷ್ಟು ಬಟ್ಟೆ ತಗೊಂಡು ಬಂದವ್ರೆ. ಏನು ಇದಕ್ಕೆ ಏನು ದೊಡ್ಡ ಫಂಕ್ಷನಿಗೆ ರೆಡಿ ಆಗಬೇಕು ಅನ್ನಂಗೆ ರೀಲಿಗೆ ಬರಲ್ಲ, ಇನ್ನು ಹೋಗು ನೀನು ಒಬ್ಬನೇ ಮಾಡ್ಕ ಅಂತ ಎಲ್ಲ ಹೇಳಿದ್ರು. ನೀನು ಬರ್ತೀಯ ರೀಲಿಗೆ?
ಇಲ್ಲ.
ಗೈಸ್, ನಮ್ಮಮ್ಮ ಈಗ ಸ್ಕೂಟಿಗೆ ಈಗ ಪೆಟ್ರೋಲ್ ಹಾಕ್ತವ್ರೆ. ಸ್ಕೂಟಿಲಿ ಬೇರೆ ಜಾಸ್ತಿ ಪೆಟ್ರೋಲ್ ಬೇರೆ ಇರಲಿಲ್ವಾ. ನಮ್ಮ ಅಣ್ಣ ಏನೋ ಸ್ಪ್ಲೆಂಡರ್ ಬೈಕ್ ಅವ್ನ ಫ್ರೆಂಡ್ ಮನೆಗೆ ಏನಕ್ಕೋ ತಗೊಂಡೋಗೋನಂತೆ.
ಗಿಚ್ಚು ಗಿಚ್ಚು ಬಿಚ್ಚು ಫಸ್ಟ್. ಅಲ್ಲಿ ಮತ್ತೆ ಯಾಕೆ ಇಡ್ತಿ? ಎತ್ಲಾ ಬಾ.
ಇಲ್ಲಿ ಇಟ್ಕೊಳ್ಳಮ್ಮ, ಇಲ್ಲಿ ಕ್ಯಾನ ಬೀಳುತ್ತೆ.
ಬಿಡು ನೀನು ಅದನ್ನ ಫಸ್ಟು ಫೋನ್.
ನಮ್ಮಮ್ಮ ನಾನು ಸಿಟ್ಟಿಗೆ ಬಂದಿಲ್ಲ ಅಂತ ಇಲ್ದಿದ್ದೇ ಮಾತಾಡ್ತವ್ರೆ.
ಇಲ್ದಿದ್ದಲ್ಲ, ಇರೋದು ಇರೋದನ್ನ ಮಾತಾಡೋದು.
ಕಂಡವ್ರು ಕಂಡವ್ರು ಕರೆದ್ರೆ ಮಾತ್ರ ಹೋಯ್ತಾನೆ.
ನಮ್ಮನೆ ಮಕ್ಕಳು ಅನ್ಕತ್ತೀವಿ ಎಲ್ಲ, ನೀ ಕಂಡರ್ ಮನೆ ಮಕ್ಕಳು ಅನ್ನೋದು ಮರ್ತು ಬಿಡ್ತೀವಿ ಅಂತ. ಸತ್ಯ, ಸುಮ್ಮನೆ ಹೇಳೋದು ಗಂಡು ಮಕ್ಕಳು ಅನ್ನೋದು.
ಹಿಡ್ಕ ಟೈಟಾಗಿ ಕ್ಯಾನ, ಆಮೇಲೆ ಮಾತಾಡುವಂತೆ.
ಮಾತಾಡ್ತಾರೆ.
ಹ್ಞೂ, ಹಾಕಿ ಪೆಟ್ರೋಲ ಇದೆಲ್ಲ ಫನಲೆಲ್ಲ.
ನಿಮಗೆ ನಿನ್ನ ಜನ್ಮಕ್ಕೆ 19 ವರ್ಷ ಹುಡುಗ ಆದರೂ ನಿನಗೆ ಇನ್ನೂ ಪೆಟ್ರೋಲ್ ಹಾಕೊಳಕ್ ಬರಲ್ಲ ನಿನಗೆ.
ಇದು ಓವರ್ ಆಯ್ತಿದು.
ಏನು ಹೋಗೋದಾಯ್ತು?
ಗೈಸ್, ಪೆಟ್ರೋಲ್ ನೋಡಿ ಇವಾಗ ಫುಲ್ ಆಗೈತೆ.
ಎಲ್ಲೋ ಗದ್ಗೆಟ್ಟವ್ನು, ಎಲ್ಲೂ ಜಿಮ್ ಇಲ್ಲ ಅಂತ ಅಲ್ಲಿಗೆ ಹೋಗಿ ಕಟ್ಟವನೆ ದುಡ್ಡ. ಹೋಗ ಮನೆಯಾಳ, ಹೋಗೊಂದ್ಸಲ ಹೋಗ್ಬಾ.
ಗೈಸ್, ನಮ್ಮಮ್ಮ ಇವತ್ತು ಫುಲ್ ಗರಂ ಆಗ್ಬಿಟ್ಟವ್ರೆ, ನನ್ನ ಸಿಟ್ಟಿಗೆ ಅವ್ರು ಕರ್ದಾಗ ಬರಲಿಲ್ಲ ಅಂತ.
ಅದೊಂದು ಹೇಳ್ತೀಯ, ಹೋಗು.
ಸರಿ, ಬರ್ಲಾ?
ಹ್ಞೂ, ಸರಿ, ಹೋಗ್ಬಾ.
ಟಾಟಾ. ಗೈಸ್, ಜಿಮ್ಮಿಗೆ ಬಂದಾಯ್ತು ನೋಡಿ. ನನ್ನ ಸೈಡಲ್ಲಿ ಇವಾಗ ಹೆಬ್ಬುಲಿ ಇಲ್ಲ, ಇವಾಗ ಮರಿ ಹುಲಿ ಐತಿ. ಈಗ ನಾನು ಇವ್ರಿಗೊಂದು ಚಾಲೆಂಜ್ ಕೊಡ್ತಿದ್ದೀನಿ. ಈ ಜಿಮ್ಮಲ್ಲಿ ಮಾರಿ ಕಣ್ಣು ಓರಿ ಮೇಲೆ ಸಾಂಗ್ ಹಾಕ್ಬೇಕೀಗ. ಹಾಂ ಗೈಸ್, ಹಾಕ್ತಾರ ತಡ್ರಿ, ಎಲ್ರದ್ದು ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತ. ಏಯ್ ವಿಜಯ್ ಸರ್, ಮತ್ತೆ ಆರಾಮ? ಯಾವ್ದು ವರ್ಕೌಟ್?
ಚೆಸ್ಟ್.
ಗೈಸ್, ಆ್ಯಕ್ಚುಲಿ ಇವತ್ತು ವರ್ಕೌಟು ಚೆಸ್ಟ್ ವರ್ಕೌಟ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಅಂತೂ ಫೈನಲಾಗಿ ಮಾಡಿದೆ, ಒಂದು 5 ವೇರಿಯೇಷನ್ ಮಾಡಿದೆ. ಬಟ್ ವೀಡಿಯೋನು ಜಾಸ್ತಿನೂ ಮಾಡೋಕ್ಕಂತಾಗಲಿಲ್ಲ. ಚೆಸ್ಟ್ ವರ್ಕೌಟ್ ಏನಂದರೆ ಒಬ್ಬರು ಪಾರ್ಟ್ನರ್ ಇರಲೇಬೇಕು ಗುರು. ನಮ್ಮ ಅಣ್ಣ ಇವತ್ತು ಬರಲಿಲ್ಲ, ಅವನೇನೋ ನನ್ನ ಫ್ರೆಂಡ್ ಮನೆಗೇನೋ ಹೋದ್ನಂತೆ, ಸಿಟಿಯಿಂದ ಡೈರೆಕ್ಟ್ ಬಂದು. ಸೊ ಅದಕ್ಕೆ ನಾನು ಒಬ್ಬನೇ ಮಾಡ್ತೀನಿ ಅಂತ ಬಂದೆ. ಬಟ್ ಏನಂದರೆ ಒಬ್ಬರು ಸಪೋರ್ಟರ್ ಇರಲೇಬೇಕು ಚೆಸ್ಟಿಗೆ. ಸೊ ಬನ್ನಿ ಈಗ ಶೂಸ್ ಎಲ್ಲ ಬಿಚ್ಬಿಟ್ಟು ಮನೆಗೆ ಹೋಗೋಣ. ಗೈಸ್, ನಿನ್ನೆ ಆ್ಯಕ್ಚುಲಿ ಜಿಮ್ಮಿಂದ ಬಂದಾದಮೇಲೆ ಅಂದರೆ ಮನೆಗೆ ಮತ್ತೆ ಮನೇಲೇನು ವ್ಲಾಗ್ ಏನೂ ಮಾಡಲಿಲ್ಲ. ಡೈರೆಕ್ಟ್ ಹಂಗೆ ಊಟ ಮಾಡಾದ್ಮೇಲೆ ಮಲ್ಕೊಂಡೆ. ವ್ಲಾಗು ಏನು ಎಡಿಟು ಏನು ಮಾಡಿರಲಿಲ್ಲ. ನಾಳೆ ಬೆಳಗ್ಗೆ ಎದ್ದು ವ್ಲಾಗ್ ಎಡಿಟ್ ಮಾಡೋಣ ಅಂದ್ಕೊಂಡೆ. ಸೊ ಅಂತೂ ಫೈನಲಾಗಿ ವ್ಲಾಗ್ ಎಲ್ಲ ಎಡಿಟು ಎಲ್ಲ ಮಾಡು ಆಯಿತು ಗೈಸ್. ಈಗ ಟೈಮು 7:25 ಆಗೈತೆ. 8 ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡಬೇಕು. ಆದರೆ ಇವತ್ತು 8 ಗಂಟೆಗೆ ಅಂದರೆ ಕರೆಕ್ಟಾಗಿ 8 ಗಂಟೆಗೆ ಅಪ್ಲೋಡ್ ಆಗೋ ಡೌಟು. ಸೊ ನೋಡೋಣ. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching guys.